2026ನೇ ಸಾಲಿನ ಬಜೆಟ್ನಲ್ಲಿ ಕ್ರೈಸ್ತ ಸಮುದಾಯಕ್ಕೆ ವಿಶೇಷವಾದ ಅನುದಾನ ನೀಡುವಂತೆ ಒತ್ತಾಯಿಸಿ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಕಲ್ಯಾಣ ಕರ್ನಾಟಕ ಘಟಕದಿಂದ ಡಿಸಿಗೆ ಮುಖಾಂತರ ಸಿಎಂಗೆ ಮನವಿ ಮಾಡಲಾಯಿತು.
ನಾವು ಇವತ್ತು ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಕಲ್ಯಾಣ ಕರ್ನಾಟಕ ಘಟಕ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಜ್ವಲ್ ಸ್ವಾಮಿ ಅವರ ಮೇರೆಗೆ ನಾವು ಇವತ್ತು ಇಲ್ಲಿ ನಮ್ಮ ಅದು ಪಾಸ್ಟರ್ಸ್ಗಳೆಲ್ಲ ನಾವು ಸೇರಿ ಈ ಮುಂದಿನ ಬರುವ ನಮ್ಮ ಕರ್ನಾಟಕ ಸರ್ಕಾರದ ಬಜೆಟ್ ಅಲ್ಲಿ ನಮ್ಮ ಕ್ರೈಸ್ತರಿಗಾಗಿ ಕೆಲವು ಬೇಡಿಕೆಗಳನ್ನು ನಾವು ಇವತ್ತು ಮನವಿಯನ್ನು ಮುಖ್ಯಮಂತ್ರಿಯವರಿಗೆ ಮಾನ್ಯ ನಮ್ಮ ಜಿಲ್ಲಾಧಿಕಾರಿ ಅವ್ರ ಮುಖಾಂತರ ನಾವು ಇವತ್ತು ಕಳಿಸಿದ್ವಿ. ವಿಶೇಷವಾಗಿ ಈ ಬೇಡಿಕೆಗಳು ನಮ್ಮ ನಾಲ್ಕು ಬೇಡಿಕೆಗಳು ಇದೆ. ಮೊಟ್ಟ ಮೊದಲನೇದಾಗಿ ನಾವು ಈ ಕಾಂಗ್ರೆಸ್ ಸರ್ಕಾರ ಏನ್ ಬಂದ ಮೇಲೆ ನಮ್ಮ ಕ್ರಿಶ್ಚಿಯನ್ಸ್ಗೆ ವಿಶೇಷವಾಗಿ Karnataka Christian Community Development Corporation ಒಂದು ಸ್ಥಾಪನೆ ಮಾಡಿದಕ್ಕೆ ನಾವು ನಮ್ಮ ಇಡೀ ಸಮಾಜ ಪರವಾಗಿ ಹೃತ್ಪೂರ್ವ ನನ್ನ ವಂದನೆಗಳು ಸಲ್ಲಿಸ್ತೇವೆ. ಅದು ಆದ್ಮೇಲೆ ನಮ್ಮ ಕೆಲವು ವಿಷಯಗಳು ಹೋದ ಬಜೆಟ್ ಅಲ್ಲಿ ನಮ್ಮ ಸಮುದಾಯಕ್ಕೆ ಸ್ವಲ್ಪ ಕಡೆಗಣಿಸಲಾಗಿತ್ತು. ಸೊ ಆ ವಿಷಯಗಳ ಬಗ್ಗೆ ನಾವು ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ನಮ್ಮ ಕ್ರೈಸ್ತ ಧರ್ಮಗುರುಗಳು ಇಡೀ ರಾಷ್ಟ್ರದಾಗ ಯಾವ ರೀತಿಯಲ್ಲಿ ನಮ್ಮ ಸಿಖ್ ಸಮಾಜಕ್ಕೆ, ಮುಸ್ಲಿಂ ಸಮಾಜಕ್ಕೆ, ಬೌದ್ಧ ಸಮಾಜಕ್ಕೆ, ಧರ್ಮಗುರುಗಳಿಗೆ ತಿಂಗಳ ವೇತನವನ್ನು ನೀವು ತಾವು ಕೊಡ್ತಾ ಇದ್ದೀರಾ, ಅದೇ ರೀತಿಯಲ್ಲಿ ನಾವು ಮೈನಾರಿಟಿಯಲ್ಲಿ ಬರ್ತೀವಿ. ನಾವು ಕ್ರೈಸ್ತರು ಧರ್ಮಗುರುಗಳು, ನಾವು ಸ್ವಂತ ಸೇವೆ ಮಾಡ್ತೀವಿ. ನಮ್ಗೆ ಯಾವುದೂ ಇಲ್ಲ, ಆಧಾರಗಳು ಇಲ್ಲ. ಅದಕ್ಕೆ ತಾವು ದಯವಿಟ್ಟು ಇಡೀ ಕರ್ನಾಟಕದಲ್ಲಿ ನಮ್ಮ ಪಾಸ್ಟರ್ಸ್ಗಳಿಗೆ ವಿಶೇಷವಾಗಿ ಇದು ವೇತನವನ್ನು ಈ ಬಜೆಟ್ ಅಲ್ಲಿ ಘೋಷಣೆ ಮಾಡ್ಬೇಕಂತ ಕೇಳ್ತೀವಿ. ಅದು ಅಲ್ಲದೆ ಇನ್ನೊಂದು ವಿಶೇಷವಾಗಿ ಏನಂದ್ರೆ, ನಮ್ಮ ಕರ್ನಾಟಕ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಈಗ ಬರೇ ಸ್ಟೇಟ್ ಅಲ್ಲಿ ಒಂದೇ ಕಚೇರಿ ಆಗಿದೆ. ಇದನ್ನ ನಾವು ಅಟ್ಲೀಸ್ಟ್ ವಿಭಾಗ ಮಟ್ಟದಾಗ, ಈಗ ನಮ್ಮ ಕಲ್ಯಾಣ ಕರ್ನಾಟಕ ಆಗಲಿ, ಆ ಕಡೆ ಉತ್ತರ ಕರ್ನಾಟಕ ಆಗ್ಲಿ, ವಿಭಾಗ ಮಟ್ಟದಲ್ಲಿ ಕಚೇರಿಗಳು ಆಗ್ಬೇಕಂತ ಹೇಳಿ. ಯಾಕಂದ್ರೆ ನಮ್ಮ ಜನಕ್ಕೆ ಯಾವುದು ಇವು ಆ ಯೋಜನೆಗಳು ಕರೆಕ್ಟ್ ಆಗಿ ತಲುಪ್ತಾ ಇಲ್ಲ.